ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನಿವಾಗ ಅಂಗಡಿಯಿಂದ ಬಂದು ಏನೇನು ಕೆಲಸ ಮಾಡ್ಬೋದು ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಇವಾಗ 8 ಗಂಟೆ ಆಯಿತು. 8 ಗಂಟೆ ಆಯಿತು. ಇವಾಗ ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ ಸ್ವಲ್ಪ ತರಕಾರಿ ಬಾತ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಐಡಿಯಾ ಬಂತು. ಹಾಗಾಗಿ ತರಕಾರಿಗಳು ತಗೊಬಂದಿದ್ದೀನಿ. ಏನೇನು ತರಕಾರಿ ಅಂದರೆ ಕ್ಯಾರೆಟು, ಬೀನ್ಸು ಮತ್ತು ಬಟಾಣಿ ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಮೆಂತ್ಯ ತಂದಿದ್ದೀನಿ, ಮೆಂತ್ಯ ಸೊಪ್ಪು, ಪಾಲಕ್ ತಂದಿದ್ದೀನಿ ಸ್ವಲ್ಪ. ಪಾಲಕ್ ಏನಕ್ಕಪ್ಪ ಅಂದರೆ ಇವಾಗ ನಾನು ಅದಕ್ಕೆ ಮೊಟ್ಟೆ ಹಾಕಿ ಹುರಿದ್ಬಿಟ್ಟು ತಿನ್ನೋಣ ಅಂತ. ಇವಾಗ ಹೊಟ್ಟೆ ಹಸಿತಾ ಇದೆ, ಇವಾಗ ಏನೂ ಇಲ್ಲ, ಬೆಳಿಗ್ಗೆ ಮಾಡಿದ್ದೆಲ್ಲ ಖಾಲಿಯಾಗೋಗೈತೆ ಇವಾಗ. ಹಂಗಾಗಿ ಇವಾಗ ನಾನು ಈ ಪಾಲಕ್ ಸೊಪ್ಪು ಜೊತೆಗೆ ಮೊಟ್ಟೆ ಹಾಕಿ, 2 ಮೊಟ್ಟೆ ಹಾಕಿ ಹುರಿದ್ಬಿಟ್ಟು ಫಸ್ಟು ಇದನ್ನು ತಿಂದ್ಬಿಟ್ಟು ಆಮೇಲೆ ಇದನ್ನು ಹಚ್ಕೊಂಡು ಈ ಅಡುಗೆನ ಆಮೇಲೆ ಮಾಡ್ತೀನಿ. ಫಸ್ಟು ಈ ಅಡುಗೆ ಮಾಡಿಬಿಟ್ಟು ನಾನು ತಿಂದ್ಬಿಟ್ಟು ನೋಡಿ ಬಂದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡಿತಾ ಇದ್ದೀನಿ. ನೋಡಿ ಪಿಟ್ಟೆಗಳೆಲ್ಲ ಓಡಾಡುವಂಗೆ ಆಗ್ಬಿಟ್ಟವೆ ಮನೆ ಒಳಗೆ, ಸಣ್ಣ ಮರಿಗಳು, ಬೆಕ್ಕು ಮರಿಗಳು. ನಾನಿವಾಗ ಸೊಪ್ಪಿನ ಪಲ್ಯ ಮಾಡೋದಕ್ಕೆ ಪಾಲಕ್ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಒಂದು ಚಿಕ್ಕ ಪಾನ್ ಇಟ್ಟಿದ್ದೀನಿ. ಇದಕ್ಕೆ ಏನೇ ಒಗ್ಗರಣೆ ಹಾಕೋದಕ್ಕೆ ಸಾಸಿವೆ, ಕರಿಬೇವಿನ ಸೊಪ್ಪು ಏನೂ ಹಾಕ್ತಾಯಿಲ್ಲ. ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡು ಇದಕ್ಕೆ ಡೈರೆಕ್ಟಾಗಿ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಸೊಪ್ಪಲ್ಲಿ ಸ್ವಲ್ಪ ನೀರು ಚೆನ್ನಾಗಿ ಸೋಸ್ಬಿಟ್ಟು ಹಾಕಿದ್ರೆ ಬೇಗ ಬೇಗ ಡ್ರೈ ಆಗುತ್ತೆ, ಇಲ್ಲ ಅಂತ ಅಂದರೆ ನೀರು ನೀರು ಬಿಟ್ಕೊಳ್ಳುತ್ತೆ. ಇದನ್ನು ಸ್ವಲ್ಪ ತೊಳೆದ್ಬಿಟ್ಟು ನೀರೆಲ್ಲ ಸೋರಿದ ಮೇಲೆ ಇದನ್ನು ಹಾಕಬೇಕು. ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಮುಚ್ಚಿಟ್ಬಿಟ್ಟು ಬಂದಿದ್ದೀನಿ ಬೇಯಲಿ ಅಂತ ಅಂದ್ಬಿಟ್ಟು. ಅದೇ ಗ್ಯಾಪಲ್ಲಿ ಈಗ ಸೊಪ್ಪನ್ನ ಇದಕ್ಕೆ ಬಾತಿಗೆ ಅಂತ ಅಂದ್ಬಿಟ್ಟು ತಂದಿದ್ನಲ್ಲ ತರಕಾರಿ ಬಾತಿಗೆ, ಅದನ್ನು ಸ್ವಲ್ಪ ಕಡ್ಡಿ ಎಲ್ಲ ಬಿಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದೇ ಗ್ಯಾಪಲ್ಲಿ ಬಿಡಿಸ್ತಾ ಇದ್ದೀನಿ. ನೋಡಿ ಇವಾಗ ಸೊಪ್ಪು ಚೆನ್ನಾಗಿ ಬೆಂದಿತ್ತು. ಇವಾಗ ಅದಕ್ಕೆ 2 ಮೊಟ್ಟೆ ಹೊಡಿತಾ ಇದ್ದೀನಿ. ಇವಾಗ 2 ಮೊಟ್ಟೆ ಹೊಡೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಹಾಕಬೇಕು. ಯಾಕಂದರೆ ಮೊಟ್ಟೆಲಿ ಮತ್ತು ಸೊಪ್ಪಲ್ಲಿ, ಈ ಪಾಲಕ್ ಸೊಪ್ಪಲ್ಲಿ ಮತ್ತು ಮೊಟ್ಟೆಲಿ ಎರಡರಲ್ಲೂ ಕೂಡ ಉಪ್ಪಿನಂಶ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಉಪ್ಪು ಕಡಿಮೆ ಹಾಕಬೇಕು. ಇಲ್ಲಾಂದರೆ ನಾರ್ಮಲ್ ಮಾಮೂಲಿ ಹಾಕೋ ಥರ ಹಾಕ್ಬಿಟ್ರೆ ಉಪ್ಪಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪನೇ ಹಾಕಬೇಕು, ಕಡಿಮೆನೇ ಹಾಕಬೇಕು, ತುಂಬ ಕಡಿಮೆನೇ ಹಾಕಬೇಕು, ನೋಡ್ಕೊಂಡು ಹಾಕ್ಬೋದು.
ಇಲ್ಲಾಂದರೆ ಹೆವಿ ಉಪ್ಪಾದರೆ ತಿನ್ನೋಕ್ಕಾಗಲ್ಲ. ನಾನು ಸುಮಾರು ಸಲ ಹಂಗೆ ಮಾಡಿಬಿಟ್ಟಿದ್ದೀನಿ, ಜಾಸ್ತಿ ಉಪ್ಪು ಹಾಕ್ಬಿಡೋದು, ತಿನ್ನೋಕ್ಕಾಗ್ದೇ ಸುಮ್ಮನೆ ವೇಸ್ಟ್ ಮಾಡೋದು. ಮರ್ತ್ಬಿಟ್ಟು ಏನು ಮಾಡ್ತೀನಿ ಅಂತಂದರೆ ಬೇರೆ ಸೊಪ್ಪಿಗೆ ಬೇರೆ ಪಲ್ಯಕ್ಕೆಲ್ಲ ಹಾಕ್ತೀನಲ್ಲ, ಅದೇ ಥರ ಅದೇ ಅಳತೆಲಿ ಹಾಕ್ಬಿಟ್ಟಿರ್ತೀನಿ. ಆವಾಗ ತಿನ್ನೋಕ್ಕೆ ಆಗಲ್ಲ, ವೇಸ್ಟ್, ತುಂಬ ವೇಸ್ಟ್ ಮಾಡಿಬಿಟ್ಟಿದ್ದೀನಿ. ಹಂಗಾಗಿ ನೆನ್ಕೊಂಡು ಈ ಪಾಲಕ್ ಸೊಪ್ಪು ಮೊಟ್ಟೆ ಮಾಡಿದಾಗ ನೆನ್ಕೊಂಡು ಉಪ್ಪನ್ನು ಕಡಿಮೆ ಹಾಕ್ತೀನಿ. ಇದಕ್ಕೆ ಖಾರಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇನ್ನೇನು ಹಸಿಮೆಣ್ಸಿನ್ಕಾಯಿ ಏನೂ ಹಾಕಿಲ್ಲ, ಬರೀ ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಅಷ್ಟೇ, ಅಚ್ಚ ಖಾರದ ಪುಡಿ ಅಷ್ಟೇ ಹಾಕ್ತಾಯಿದ್ದೀನಿ ಇವಾಗ. ಇದಾದಮೇಲೆ ಸ್ವಲ್ಪ ಮೊಟ್ಟೆ ಎಲ್ಲ ಬೇಯೋ ತನಕ ಮುಚ್ಚಿಟ್ಟಿದ್ದೀನಿ. ಪಕ್ಕದಲ್ಲೇ ನಾನು ಈ ಬೆರಕೆ ರಾಗಿ ಮುದ್ದೆ ಅಂತೀವಲ್ಲ, ಮೆಂತ್ಯ ಮುದ್ದೆ, ಬೆರಕೆ ರಾಗಿ ಮುದ್ದೆ ಅಂತೀವಲ್ಲ, ಆ ಥರದ್ದು ಮಾಡ್ಕೊಳ್ಳೋಣ ಸೊಪ್ಪಿನ ಜೊತೆಗೆ ಅಂತ ಅಂದ್ಬಿಟ್ಟು ಬೆಲ್ಲ ಮತ್ತು ನೀರು ಎರಡನ್ನೂ ಚೆನ್ನಾಗಿ ಕುದ್ದ ಮೇಲೆ ಇದಕ್ಕೆ ಸ್ವಲ್ಪ ಹಸಿಟ್ಟು ಹಾಕಿ ಮಾಮೂಲಿ ಮುದ್ದೆ ಮಾಡೋ ಥರನೇ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಇದನ್ನು ತುಪ್ಪದಲ್ಲಿ ತಿನ್ನೋದು. ನಮ್ಮ ಕಡೆ ಎಲ್ಲ ಬೆರಕೆ ರಾಗಿ ಮುದ್ದೆ ಅಂತೀವಿ, ಇಲ್ಲಾಂತಂದರೆ ಮೆಂತ್ಯ ಮುದ್ದೆ ಅಂತೀವಿ, ಇಲ್ಲ ತುಪ್ಪದ ಮುದ್ದೆ ಅಂತೀವಿ. ನಿಮ್ಮ ಕಡೆ ಹೆಂಗಂತಾರೋ ಗೊತ್ತಿಲ್ಲ, ನಾವು ಮಾತ್ರ ಬೆರಕೆ ರಾಗಿ ಮುದ್ದೆ ಅಂತೀವಿ. ಇದನ್ನು ಕೂಡ ಜೊತೆಲಿ ಮಾಡ್ತಾಯಿದ್ದೀನಿ. ಎರಡನ್ನೂ ಸೇರಿಸಿ ತಿನ್ನೋಣ ಅಂತ ಅಂದ್ಬಿಟ್ಟು. ಎರಡಕ್ಕೂ ಮ್ಯಾಚೇ ಆಗಲ್ಲ, ಆದ್ರೂ ನನಗೆ ಇದು ಸೊಪ್ಪು ಸ್ವಲ್ಪ ಸ್ವಲ್ಪ ಐತಲ್ಲ, ತುಂಬ ಹೊಟ್ಟೆ ಹಸುವಾಗಿತ್ತು. ಹಾಗಾಗಿ ಇದನ್ನು ಸ್ವಲ್ಪ ಮಾಡಿದ್ದೀನಿ. ಇವಾಗ ನೋಡಿ, ಇವಾಗ ನಂದು ಊಟ ರೆಡಿ ಆಯಿತು. ಬೆಲ್ಲದ ಮುದ್ದೆ ಅಥವಾ ಮೆಂತ್ಯದ ಮುದ್ದೆ, ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ಮೊಟ್ಟೆ ಎರಡು ರೆಡಿ ಆಯಿತು. ಇವಾಗ ಎರಡಕ್ಕೂ ಕಾಂಬಿನೇಷನ್ನೇ ಇಲ್ಲ, ಆದರೂ ತಿಂತಾಯಿದ್ದೀನಿ. ನಾನು ಬರೀ ಮೆಂತ್ಯದ ಮುದ್ದೆ ತಿಂತಿದ್ದೆ. ಇವತ್ತು ಸೊಪ್ಪು ತಂದಿದ್ನಲ್ಲ, ಸೊಪ್ಪು ಜೊತೆಗೆ ಹುರಿದಿದ್ದೀನಿ. ಅದನ್ನಿಟ್ಟರೆ ಇವಾಗ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಎಲ್ಲ ಮೆತ್ತ ಮೆತ್ತಗಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇವಾಗ ಅದನ್ನು ಕೂಡ ಮಾಡ್ಕೊಂಡು ಜೊತೆಲೇ ತಿಂತಾಯಿದ್ದೀನಿ. ತಿಂದ್ಬಿಟ್ಟು ಆ ತರಕಾರಿಗಳನ್ನು ಬಿಡಿಸ್ಕೊಂಡು ಬಾತ್ಗೆ ರೆಡಿ ಮಾಡಬೇಕು ಇವಾಗ. ಯಾರಾದರೂ ಹಿಂಗೆ ಮಾಡ್ತಾರಾ? ಫಸ್ಟು ಊಟ ಅಡುಗೆ ಮಾಡ್ಕೊಂಡು ಊಟ ಮಾಡಿಬಿಟ್ಟು ಆಮೇಲೆ ಮನೆ ಜನಕ್ಕೆಲ್ಲ ಅಡುಗೆ ಮಾಡೋದು. ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತಿತ್ತು, ಅದಕ್ಕೆ ಮಾಡ್ಕೊಂಡು ತಿಂದಾಯಿತು. ಇವಾಗ ಮೆಹಂದಿಗೆ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಕಲಸೋದಕ್ಕೆ ನಾನು ಮೆಂತ್ಯ, ಅಗಸೆ ಬೀಜ ಮತ್ತು ದಾಸವಾಳದ ಹೂವು ಒಂದೆರಡು ಎಲೆ ಇಷ್ಟನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನು ಆಡಿಸ್ತಾ ಇದ್ದೀನಿ. ಯಾಕೆಂದರೆ ನೆನೆಸೋಕ್ಕೆ ಟೈಮ್ ಇರಲಿಲ್ಲ, ಟೈಮ್ ಇರ್ತಿತ್ತು, ಮರ್ತೋಗ್ಬಿಟ್ಟಿದ್ದೀನಿ. ಹಾಗಾಗಿ ಇವಾಗ ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನು ಆಡಿಸ್ತಾ ಇದ್ದೀನಿ.
ನಾನಿವಾಗ ಮೆಹಂದಿ ಎಲ್ಲ ಕಲಸಿಟ್ಟಾದಮೇಲೆ ಬಾತ್ಗೆ ರೆಡಿ ಮಾಡಿದ್ದೀನಿ. ತರಕಾರಿ, ಆಮೇಲೆ ಬಟಾಣಿ, ಈರುಳ್ಳಿ ಎಲ್ಲನೂ ಒಟ್ಟಿಗೆ ತೊಳೆದಿಟ್ಕೊಂಡಿದ್ದೀನಿ. ಮಸಾಲೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಸೊಪ್ಪು ಎಲ್ಲ ಹಚ್ಕೊಂಡಿದ್ದೀನಿ. ಅದಾದಮೇಲೆ ಕುಕ್ಕರ್ಗೆ 1 ಸ್ಪೂನ್ ಆಯಿಲು, 1-2 ಸ್ಪೂನ್ ತುಪ್ಪ ಹಾಕಿ ಅದಕ್ಕೆ ಫಸ್ಟು ನಾನು ಮೆಂತ್ಯ ಸೊಪ್ಪನ್ನ ಬಾಡಿಸ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪು ಫಸ್ಟೇ ಹಾಕ್ಬಿಟ್ಟು ಚೆನ್ನಾಗಿ ಹುರಿಬೇಕು, ಅದು ಡ್ರೈ ಆಗೋವರೆಗೂ, ಇಲ್ಲ ಅಂತಂದರೆ ಕಹಿ ಕಹಿ ಬರುತ್ತೆ. ಅದನ್ನು ಫಸ್ಟೇ ಹುರಿಬೇಕು. ಅದಾದಮೇಲೆ ನಾನು ತರಕಾರಿ ಹಚ್ಕೊಂಡಿದ್ನಲ್ಲ ಅದನ್ನು ಕೂಡ ಆಯಿಲಲ್ಲೇ, ಆಯಿಲ್ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ನಮ್ಮ ಮನೇಲಿ ಜಾಸ್ತಿ ಆಯಿಲ್ ತಿನ್ನಲ್ಲ ಯಾರೂ, ಹಾಗಾಗಿ ಸ್ವಲ್ಪ ಆಯಿಲ್ ಕಡಿಮೆನೇ ಹಾಕಿದ್ದೀನಿ. ಡ್ರೈ ಡ್ರೈ ಕಾಣಿಸ್ತಾ ಇದೆ ಅದಕ್ಕೇ. ತರಕಾರಿನೂ ಕೂಡ ಅದರಲ್ಲೇ 1 ಸ್ಪೂನ್ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ ಆಯಿಲಲ್ಲೇ. 1 ಸ್ಪೂನ್ ಉಪ್ಪು ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಬೇಯುತ್ತೆ ಅಂತ ಅಂದ್ಬಿಟ್ಟು ಉಪ್ಪು ಹಾಕಿ ಚೆನ್ನಾಗಿ ಅದನ್ನೇ ಡ್ರೈ ಮಾಡ್ತಾಯಿದ್ದೀನಿ, ಬೇಯಿಸ್ತಾ ಇದ್ದೀನಿ ಸ್ವಲ್ಪ ಆಯಿಲಲ್ಲೇ. ಅದೆಲ್ಲ ಆದಮೇಲೆ ನಾನು ಇದಕ್ಕೆ ಯಾವುದೇ ರೆಡಿಮೇಡ್ ಮಸಾಲ ಸೇರಿಸ್ತಾ ಇಲ್ಲ, ನಾನೇ ಮಸಾಲ ರುಬ್ಕೊಂಡಿದ್ದೀನಿ. ಇದಕ್ಕೆ ರುಬ್ಬೋದಕ್ಕೆ 1 ಟೊಮೆಟೊ, 1 ಈರುಳ್ಳಿ, 1-2 ಬೆಳ್ಳುಳ್ಳಿ, ಒಂದು ಅರ್ಧ ಇಂಚ್ ಚಕ್ಕೆ, 1 ಲವಂಗ, ಆಮೇಲೆ ಶುಂಠಿ ಇಷ್ಟನ್ನು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೆ. ಅದನ್ನು ಕೂಡ ಇವಾಗ ಅದರಲ್ಲೇ ಹುರಿತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಇವಾಗ 1 ಸ್ಪೂನಷ್ಟು ಅಚ್ಕಾರದ ಪುಡಿ, 1 ಸ್ಪೂನು ಧನಿಯಾ ಪೌಡರು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಯಾವುದೇ ರೆಡಿಮೇಡ್ ಪೌಡ್ರ್ ಸೇರಿಸ್ತಾ ಇಲ್ಲ ನಾನು, ಹಾಕೋದು ಇಲ್ಲ, ಸ್ವಲ್ಪ ಕಡಿಮೆನೇ ರೆಡಿಮೇಡ್ ಪೌಡ್ರ್ ಹಾಕೋದು. ಇಷ್ಟೇ ಮಸಾಲೆ ಹಾಕಿರೋದು ನಾನು. ಅದ್ರ ಜೊತೆಗೆ ಅಕ್ಕಿ ಫಸ್ಟೇ ತೊಳೆದು ಇಟ್ಕೊಂಡಿದ್ದೆ ನಾನು, ನನಗೆ ಎಷ್ಟು ಬೇಕಷ್ಟು ಅಕ್ಕಿ ಮತ್ತು ನೀರು ಎಷ್ಟು ಬೇಕಷ್ಟನ್ನು ಹಾಕ್ಬಿಟ್ಟು ಒಂದು 5 ನಿಮಿಷ ಅದನ್ನು ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ ಇವಾಗ. ಅದಾದಮೇಲೆ ಇವಾಗ ಒಂದು ಹೋಳು ನಿಂಬೆಹಣ್ಣು ಕೂಡ ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಈ ತರಕಾರಿ ಬಾತ್ ಮಾಡಿದಾಗ ನಿಂಬೆಹಣ್ಣು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ರುಚಿ. ಆಮೇಲೆ ಅನ್ನನೂ ಕೂಡ ಉದುರು ಉದುರಾಗಿ ಬರುತ್ತೆ, ಹಾಗಾಗಿ ನಿಂಬೆಹಣ್ಣು ಕೂಡ ಹಾಕ್ತಾಯಿದ್ದೀನಿ ಒಂದು ಹೋಳು. ಇದೆಲ್ಲ ಆದಮೇಲೆ ಅದನ್ನು ಮುಚ್ಚಿಟ್ಬಿಟ್ಟು ಮಿಕ್ಕಿದ ಕೆಲಸ ನಾನು ಅಲ್ಲಿ ಎಲ್ಲ ತರಕಾರಿ ಎಲ್ಲ ಬಿಡಿಸಿದ್ನಲ್ಲ ಆ ಜಾಗ ಎಲ್ಲ ಕ್ಲೀನ್ ಮಾಡೋಕ್ಕೆ ಅಂತ ಹೋದೆ. ಅದೆಲ್ಲ ಜಾಗ ಕ್ಲೀನ್ ಮಾಡಿದ್ಮೇಲೆ ಸ್ವಲ್ಪ ಪಾತ್ರೆಗಳಿತ್ತು, ಅಲ್ಲೇ ತೊಳೆದಿಟ್ಬಿಡೋಣ, ಇನ್ನು ಬಿಟ್ಟರೆ ಇನ್ನು ಜಾಸ್ತಿ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಪಾತ್ರೆನೂ ಕೂಡ ಅಲ್ಲೇ ತೊಳೆದಾಕ್ತಾಯಿದ್ದೀನಿ ಇವಾಗ. ಇವಾಗ ನಾನು ಗ್ಲೌಸ್ ಏನಕ್ಕೆ ಹಾಕ್ತಾಯಿದ್ದೀನಿ ಅಂತ ಅಂದರೆ ಪಾತ್ರೆ ತೊಳೆಯೋದಕ್ಕೆ ಕೈ ಸುಟ್ಕೊಬಿಟ್ಟಿದ್ದೀನಿ. ಬೇಕ್ರಿಲಿ ನಾನು ಸುಡೋದನ್ನು ಮುಟ್ಬಿಟ್ಟು ಸ್ವಲ್ಪ ಸುಟ್ಕೊಬಿಟ್ಟಿದ್ದೀನಿ ಈಗ ಹಸ್ತದಲ್ಲಿ. ಅದು ಏನಾಗೋಯ್ತೆ ಅಂದರೆ ಇವಾಗ ಎಲ್ಲ ಮೇಲೆಲ್ಲ ಅದು ಆ ಚರ್ಮ ಎಲ್ಲ ಕಟ್ಟಾಗೋಗೈತೆ. ಆಮೇಲೆ ಅದರೊಳಗಡೆ ಸೋಪ್ ಹೋದರೆ ಸಖತ್ ಉರಿ ಬರ್ತಾಯಿತ್ತು. ಅದಕ್ಕೋಸ್ಕರ ಅದು ಗ್ಲೌಸ್ ತರ್ಸ್ಕೊಂಡಿದ್ದೀನಿ. ಗ್ಲೌಸಲ್ಲಿ ತೊಳಿತಾ ಇರೋದ್ರಿಂದ ನನಗೆ ಏನು ಅದು ಗಾಯದ ಫೀಲೇ ಆಗ್ತಾಯಿಲ್ಲ. ಹಾಗಾಗಿ ಗ್ಲೌಸ್ ತರ್ಸ್ಕೊಂಡು ಗ್ಲೌಸಲ್ಲಿ ಹಾಕಿ ತೊಳಿತಾ ಇದ್ದೀನಿ ಅಷ್ಟೇ, ಇನ್ನೇನು ಗ್ಲೌಸಲ್ಲೇ ತೊಳಿಬೇಕು ಅಂತ ಏನಿಲ್ಲ. ಅಂಗಡೀಲಿ ಮಾತ್ರ ಗ್ಲೌಸ್ ಇಟ್ಕೊಂಡಿರ್ತೀನಿ, ಯಾಕಂದರೆ ಅದು ತೊಳಿತಾ ಇರಬೇಕಾದ್ರೆ ಕಸ್ಟಮರ್ ಬರ್ತಿರ್ತಾರೆ, ನಾನು ಆ ಕೈ ತೊಳ್ಕೊಂಡೆಲ್ಲ ಹೋಗೋಕ್ಕಾಗಲ್ಲ, ಸೋಪೆಲ್ಲ ಆಗಿರುತ್ತಲ್ಲ, ಹಾಗಾಗಿ ಅಂಗಡೀಲಿ ಮಾತ್ರ ಗ್ಲೌಸ್ ಇಟ್ಕೊಂಡಿರ್ತೀನಿ. ಆವಾಗ್ಲೂ ಗ್ಲೌಸಲ್ಲಿ ತೊಳಿತಿರ್ತೀನಿ. ಇವಾಗ ಕಸ್ಟಮರ್ ಯಾರು ಕರೆದಾಗ ಹಂಗೆ ಸುಮ್ಮನೆ ಸುಮಾರಾಗಿ ಹಂಗೆ ಕೈ ತೊಳ್ಕೊಂಡು ಹೋಗ್ಬೋದು. ಅದಾದಮೇಲೆ ನಂದು ಈ ಬಟ್ಟೆನೂ ಕೂಡ ಸ್ವಲ್ಪ ಇಷ್ಟೊತ್ತಲ್ಲೆಲ್ಲ ನನ್ನ ಬಟ್ಟೆಗಳೆಲ್ಲ ಒಗೆಯೋದು, ಹಾಗಾಗಿ ಅದನ್ನು ಮಿಷಿನ್ಗೆ ಹಾಕೋವು, ವಾಷಿಂಗ್ ಮಿಷಿನ್ಗೆ ಹಾಕೋವು, ಆಮೇಲೆ ಕೈಯಲ್ಲಿ ಒಗೆಯವು, ಎರಡನ್ನೂ ಬೇರೆ ಬೇರೆ ಮಾಡಿ ಇಟ್ಕೊತಾ ಇದ್ದೀನಿ ಇವಾಗ.
ಈಗ ಮೆಹಂದಿ ಹಚ್ಕೊಳ್ಳೋಣ. ಮೆಹಂದಿ ಹಚ್ಕೊಳ್ಳೋ ಟೈಮು ಇದು 2 ಅವರ್ ಇರಬೇಕು ಮೆಹಂದಿ ಕಲ್ಸಿದ ಮೇಲೆ. ಆದರೆ ಇವಾಗ 1 ಅವರ್ ಆಗಿರಬೇಕು ಅನಿಸುತ್ತೆ. ಇವಾಗ ಹಚ್ಕೋತಾ ಇದ್ದೀನಿ. ಮೆಹಂದಿ ಯಾವತ್ತು 2 ಅವರು ಇರಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಇವಾಗ ನನಗೆ ಕಾಯೋಕ್ಕೆ ಟೈಮ್ ಇಲ್ಲ, ಹಾಗಾಗಿ ಇವಾಗಲೇ ಹಚ್ತಾ ಇದ್ದೀನಿ. ಕೆಳಗೆ ಕುತ್ಕೊಂಡು ಹಚ್ಕೊಳ್ಳೋಣ ಬನ್ನಿ. ಬೆಳಗ್ಗೆಯಿಂದ ಕೆಲಸ ಜಾಸ್ತಿ, ನಿಂತ್ಕೊಂಡು ನಿಂತ್ಕೊಂಡು ಸಾಕಾಗೈತೆ ಇವತ್ತು. ಬೆಳಗ್ಗೆಯಿಂದ ಹೆವಿ ಕೆಲಸ, ಅದಕ್ಕೆ ಕುತ್ಕೊಂಡು ಹಾಕೊಳ್ಳೋಣ ಅಂತ ಕುತ್ಕೊಂಡು ಹಾಕ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಈ ಬಟ್ಟೆ ಚೇಂಜ್ ಮಾಡ್ತೀನಿ, ಯಾಕಂದರೆ ಇದು ಕಲರ್ ಆಗ್ಬಿಟ್ರೆ ಹೋಗಲ್ಲ. ಇವಾಗ ಬ್ಲ್ಯಾಕ್ ಕಲರ್ ಹಾಕೊ ಬಂದಿದ್ದೀನಿ. ಇವಾಗ ಆದ್ರೂ ಮೆಹಂದಿ ಆದರೂ ಏನು ತೊಂದರೆ ಆಗಲ್ಲ, ಹಾಕೊಳ್ಳೋಣ. ಇವಾಗ ಇದು ಹಾಕ್ಬಿಟ್ಟು 2 ಅವರ್ ಬಿಡಬೇಕು. ಇದನ್ನು 2 ಅವರ್ ಬಿಡೋಕ್ಕಾಗಲ್ಲ. ಮೆಂತ್ಯ ಹಾಕಿರೋದ್ರಿಂದ ಸ್ವಲ್ಪ ಮಂದ ಆಯಿತು, ಇರಲಿ. ಮೆಂತ್ಯನ ಅವಾಗವಾಗ ತಲೆ ನೆತ್ತಿಗೆ ಹಾಕ್ತಾನೆ ಹಾಕ್ತಾನೆ ಇದ್ದರೆ ತಂಪಾಗುತ್ತೆ. ಆಮೇಲೆ ಕೂದಲು ಇದು ಈ ಸೀಳು ಹೊಡೆಯುತ್ತಲ್ಲ, ಕವಳು ಹೊಡಿಯುತ್ತೆ ಅಂತೀವಿ ನಾವು, ಅದು ತಪ್ಪುತ್ತಂತೆ, ತಪ್ಪುತ್ತೆ. ಯಾಕಂದರೆ ನಾವು ಅವಾಗ ಚಿಕ್ಕದ್ರಲ್ಲಿದ್ದಾಗ ನಮಗೆ ಇದನ್ನು ಆಡಿಸ್ಬಿಟ್ಟು ಹಾಕೋರು ನೆತ್ತಿಗೆ ಅವಾಗವಾಗ ನಮ್ಮ ತಾಯಿ. ಎಷ್ಟು ಕೂಲಾಗುತ್ತೆ ಗೊತ್ತಾ ಇದನ್ನ ಹಾಕತ್ತಾ ಇದ್ರೆ ಇವಾಗ. ಆಮೇಲೆ ಒಟ್ಟು ಕೂಡ ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್. ನಮಗೆ ಮನೆ ಒಳಗೆ ಇರ್ತವೆ, ಅಡುಗೆ ಮನೆಯಲ್ಲೇ ಇರುತ್ತೆ. ನಮಗೆ ಈ ತಲೆ ಕೂದಲಿಗೆ, ಮುಖಕ್ಕೆ ಡಾಕ್ಟ್ರ ಹತ್ರ ಹೋಗೋದೇ ಬೇಡ. ಇರ್ತವೆ, ಆದರೆ ನಾವು ಹುಡುಕಿ ತಗೊಳ್ಳಲ್ಲ ಅಷ್ಟೇ, ಅಷ್ಟೊಂದು ತಾಳ್ಮೆ ಇರಲ್ಲ. ಮಾತೆತ್ತಿದ್ರೆ ಡಾಕ್ಟ್ರು ಡಾಕ್ಟ್ರು ಡಾಕ್ಟ್ರು, ಕ್ರೀಮು, ಎಣ್ಣೆ, ಇದಕ್ಕೆ ಓಡೋಯ್ತೀವಿ ಬೇಗ.
ಬೇಗ ಆಗ್ಬಿಡ್ಬೇಕು ಯಾವುದೇ ಆದ್ರೂ. ತಾಳ್ಮೆಯಿಂದ ಕಾಯುವಷ್ಟು ಪೇಷನ್ಸ್ ಇರಲ್ಲ ನಮ್ಗಳಿಗೆ. ನನಗೆ ಟೈಮ್ ಸಿಗೋದೇ ಬೆಳಿಗ್ಗೆ ಟೈಮು, ಇದು ಬೆಳಿಗ್ಗೆ ಅಂತ ಇದ್ದೀನಿ, ರಾತ್ರಿ ಟೈಮು. ರಾತ್ರಿ ಟೈಮೇ ಇವೆಲ್ಲ ಹಚ್ಕೋಬೇಕು. ಇವನ್ನೆಲ್ಲ ಏನು ಗೊತ್ತಾ, ಬೆಳಗ್ಗೆ ಟೈಮ್ ನೀಟಾಗಿ ಹಚ್ಕೊಂಡು ಟೈಮ್ ಬೇಕು ಇವಕ್ಕೆಲ್ಲ. 2 ಅವರ್ ಕಲಸಿಡೋದಕ್ಕೆ, 2 ಅವರ್ ಹಾಕೋದಕ್ಕೆ, ಅದನ್ನು ನೀಟಾಗಿ ವಾಶ್ ಮಾಡೋದಕ್ಕೆ ಎಲ್ಲ ಟೈಮ್ ಇರಬೇಕು. ಆದರೆ ಏನು ಮಾಡೋಣ, ನನಗೆ ಟೈಮ್ ಇರಲ್ವಲ್ಲ. ನೋಡಿ ಇವಾಗ ಬಂದು ನನಗೆ ಎಷ್ಟು ಕೆಲಸ ಆಯಿತು, ಆದ್ರೂ ಫುಲ್ ಕೆಲಸ ಆಗಿಲ್ಲ, ಅರ್ಧಂಬರ್ಧ ಕೆಲಸ ಮಾಡ್ಕೊಳ್ಳೋದು. ಆ ಬೊಕ್ಕೆ ಕ್ಲೀನ್ ಮಾಡಬೇಕು, ಇನ್ನೂ ಕ್ಲೀನ್ ಮಾಡಿಲ್ಲ. ನೋಡಿ ಇವಾಗ ತಲೆಗೆ ಮೆಹಂದಿ ಹಾಕಾದ್ಮೇಲೆ ಮುಖಕ್ಕೂ ಒಂಚೂರು ಏನಾದರೂ ಹಚ್ಚೋಣ ಅಂತ, ಏನಾದರೂ ಏನೂ ಅಲ್ಲ ಹಚ್ಚುವಂಥದ್ನೇ. ಇದೇನು ಗೊತ್ತಾ, ಇದನ್ನು ಫ್ರಿಜ್ಜಲ್ಲಿ ಐಸ್ ಕ್ಯೂಬ್ ಆಗಿ ಮಾಡಿಟ್ಟಿದ್ದೀನಿ. ಏನು ಅಂದರೆ ಆಲೂಗೆಡ್ಡೆ ಮತ್ತು ಸೌತೆಕಾಯಿ, ನಿಂಬೆಹಣ್ಣು, ಈ ಮೂರನ್ನು ರುಬ್ಬಿಟ್ಟು ಐಸ್ ಕ್ಯೂಬ್ ಮಾಡಿದ್ದೀನಿ. ಅದೇ ಇದು. ಇದನ್ನು ಸಂಜೆ ಟೈಮು ಬೆಳಗ್ಗೆ ಟೈಮು ಒನ್ ಟೈಮು ಈ ಥರ ಹಾಕ್ಬಿಟ್ಟು ಮಸಾಜ್ ಮಾಡಿಬಿಟ್ಟು, ನನಗೆ ಇಲ್ಲಿ ಪಿಗ್ಮೆಂಟೇಷನ್ ಥರ ಆಗಿದೆ ಸ್ವಲ್ಪ ಸ್ವಲ್ಪ, ಅದಕ್ಕೆ ಇದೆಲ್ಲ ಸರ್ಕಸ್ಸು. ಅದು ಹೋಗುತ್ತೆ ಬರುತ್ತೆ, ಹೋಗುತ್ತೆ ಬರುತ್ತೆ, ಅದು ಯಾವಾಗ ಹೋಗುತ್ತೋ ಯಾವಾಗ ಬರುತ್ತೋ ಗೊತ್ತೇ ಆಗಲ್ಲ. ಅದಕ್ಕೆ ನಾವು ಈ ಥರ ಎಲ್ಲ ಸರ್ಕಸ್ ಮಾಡ್ಕೊಂಡು ಡಾಕ್ಟ್ರ ಹತ್ರ ಹೋಗಲ್ಲ. ಅದು ಎಷ್ಟು ಕ್ರೀಮ್ ಹಾಕಿದ್ರೂ ಹೋಗಲ್ಲ. ಅದು ವಾಸಿ ಆಗದೆ ಇರುವಂಥ ಕಾಯಿಲೆ ಏನು ಅಂತಂದರೆ ಈ ಪಿಗ್ಮೆಂಟೇಷನ್, ಬಂಗು. ಅದ್ರ ಇಷ್ಟ ಬಂದಂಗೆ ಬರುತ್ತೆ, ಅದು ಇಷ್ಟ ಬಂದಂಗೆ ಹೋಗ್ಬೇಕಂತೆ. ಅದಕ್ಕೆ ನಾವು ಅದಕ್ಕೆ ತಲೆ ಕೆಡಿಸ್ಕೊಳಕ್ಕಾಗಲ್ಲ. ಇರುವಷ್ಟು ದಿನ ಇರಲಿ, ಅದಕ್ಕೆ ಯಾವಾಗ ಬೇಡ ಅನಿಸುತ್ತೋ ಅವಾಗ ಹೋಗಲಿ ಅಷ್ಟೆ. ಇನ್ನೇನು ಮಾಡೋಕ್ಕಾಗತ್ತೆ, ಸುಮ್ಮನೆ ದುಡ್ಡು ಖರ್ಚು ಮಾಡಬೇಕಷ್ಟೆ. ಜಾಸ್ತಿ ಏನಿಲ್ಲ ನನಗೆ ಇಲ್ಲಿ ಈ ಚೂಚು ಇದು ಚೆನ್ನಾಗಿ ಒಣಗಿದ್ಮೇಲೆ ತೊಳೆಯೋಣ. ಅಷ್ಟರೊಳಗೆ ನಾನು ಬಟ್ಟೆ ಸ್ವಲ್ಪ ಕೈಯಲ್ಲಿ ಒಗೆಯೋ ಬಟ್ಟೆಗಳಿದ್ದಾವೆ, ಅದನ್ನು ಒಗೆಯೋಣ. ಎಲ್ಲ ಆದಮೇಲೆ ನಮ್ಮ ಮನೆಯವ್ರಿಗೆ ಮೊಸರು ತಗೊಬನ್ನಿ ಅಂತ ಫೋನ್ ಮಾಡಿದೆ. ಫೋನ್ ಮಾಡಿದಾಗ ನಮ್ಮ ಮನೆಯವರು ಒಂದು ಬ್ಯಾಡ್ ನ್ಯೂಸ್ ಹೇಳಿದ್ರು. ಅದೇನು ಅಂದರೆ, ನಮ್ಮ ಬೇಕ್ರಿ ಓವನ್ನು ಕೆಟ್ಟೋಗ್ಬಿಟ್ಟೈತಂತೆ, ಹೀಟ್ ಬರ್ತಾ ಇಲ್ವಂತೆ. ಅವ್ರೇನು ಮಾಡೋರು, ಡೀಸೆಲ್ ಹಾಕ್ತೇನೆ ಹೀಟ್ ಆನ್ ಮಾಡೋರ, ಅದು ಹೀಟೇ ಬರ್ತಾಯಿಲ್ಲ. ಅವ್ರೇನು ಮಾಡೋರು, ಅಲ್ಲಿ ಏನೋ ಆಗೈತೆ ಅಂದ್ಬಿಟ್ಟು ಎಲ್ಲ ಬಿಚ್ಚಿಟ್ಕೊಂಬಿಟ್ಟವ್ರೆ, ಏನೋ ಕೆಟ್ಟೋಗೈತೆ ಅಂತ ಅಂದ್ಬಿಟ್ಟು ಅದನ್ನು ಫಿಕ್ಸ್ ಮಾಡೋಕ್ಕಾಗ್ತಾ ಇಲ್ವಂತೆ. ನಾವು ಓವನ್ ಏನಾಗುತ್ತೆ ಅಂದರೆ, ಕೆಟ್ಟೋದ್ರೆ ಅದನ್ನು ರಿಪೇರಿ ಮಾಡಬೇಕು ಅಂದರೆ ತುಂಬ ಖರ್ಚು ಬೀಳುತ್ತೆ. ಅದೇ ಒಂದು ಟೆನ್ಷನ್ ಆಗಿತ್ತು, ಎಷ್ಟು ಖರ್ಚಾಗುತ್ತೋ ಏನೋ ಅಂತ ಅಂದ್ಬಿಟ್ಟು ಅದೇ ಟೆನ್ಷನಲ್ಲಿ ಇವಾಗ ಮೊಸರು ತಗೊಬನ್ನಿ ಅಂದೆ. ಮೊಸರು ತಗೊಬರೋಕೆ ಅವ್ರಿಗೆ ಮೂಡಿರಲಿಲ್ಲ ಅಷ್ಟು. ಅವ್ರು ಬರೋಷ್ಟೊತ್ತಿಗೆ ಆ ಡೈರಿಗಳೆಲ್ಲ ಕ್ಲೋಸ್ ಆಗಿಬಿಟ್ಟಿರ್ತವೆ. ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಈ ನಂಚ್ಕೊಳ್ಳೋಕೆ ಏನೂ ಇರಲಿಲ್ಲ ಬಾತ್ಗೆ, ಹಾಗಾಗಿ ಮೊಟ್ಟೆನೇ ಹಾಕ್ತಾಯಿದ್ದೀನಿ. ಇವಾಗ ಮೊಸರು ತಂದಿದ್ದರೆ ಮೊಸರು ಬಜ್ಜಿ ಮಾಡೋಣ, ಸಾರಿ ಮೊಸರು ಬಜ್ಜಿ ಮಾಡೋಣ ಅಂತ ಮೊಸರು ಬಜ್ಜಿ ಮಾಡೋಕ್ಕೆ ಅಂದ್ಬಿಟ್ಟು ತಗೊಬನ್ನಿ ಅಂದೆ. ಅವಾಗ ಹಂಗಂದ್ರಲ್ಲ ಅವರು, ತಗೊಬರೋ ಮೂಡಿಲ್ಲ ಅಂತ ಅಂದ್ಬಿಟ್ಟು ಇವಾಗ ಮೊಟ್ಟೆನೇ ಹಾಕ್ತಾಯಿದ್ದೀನಿ. ಎಲ್ಲರಿಗೂ ಮೊಟ್ಟೆ ಆಮ್ಲೆಟ್ ಹಾಕಿಟ್ಬಿಟ್ಟು ನಾನು ನೀರು ಕಾಯಿಸಿದ್ದೀನಿ. ಇವಾಗ ನೀರು ಕಾಯಿಸಿದ್ದೀನಿ, ಸ್ನಾನಕ್ಕೆ ಹೋಗಬೇಕು. ತಲೆ ಚೆನ್ನಾಗಿ ಒಣಗೋದ್ರೆ ಅದು ತೊಳೆಯೋಕ್ಕಾಗಲ್ಲ, ಎಲ್ಲ ಗಟ್ಟಿ ಆಗಿಬಿಟ್ರೆ ಅದು ಮೆಂತ್ಯ ಅಲ್ಲ, ತೊಳಿಬೇಕು ಅಂದರೆ ಭಾರಿ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ನಾನಿವಾಗ ಮೊಟ್ಟೆ ಹಾಕಿಟ್ಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಮೊಸರಂತೂ ಬರೋಲ್ಲ. ನಾನು ಮೊಟ್ಟೆ ಎಲ್ಲ ಆಮ್ಲೆಟ್ ಹಾಕಿ ರೆಡಿ ಮಾಡಿ ಇಟ್ಬಿಟ್ಟು ಸ್ನಾನಕ್ಕೆ ಹೋದೆ. ಹೋದ್ಮೇಲೆ ನಮ್ಮ ಮನೆಯವರು 11 ಗಂಟೆ, ನನ್ನ ಮಗ ಮತ್ತು ನಮ್ಮ ಮನೆಯವರು ಇಬ್ಬರು ಬಂದು 11 ಗಂಟೆ ಆಗೋಗಿತ್ತು ಅವ್ರು ಬರೋಷ್ಟೊಳಗೆ. ಅವ್ರು ಹಾಕೊಂಡು ಊಟ ಮಾಡಿದರು. ಮಾಡಾದಮೇಲೆ ಅದೇ ಬೇಜಾರಾಗೋಗಿತ್ತು. ಯಾಕೆ ಬೇಜಾರು ಅಂದರೆ, ಬೆಳಿಗ್ಗೆಗೆ ಎಷ್ಟು ಗಂಟೆಗೆ ರೆಡಿ ಮಾಡ್ತಾರೋ ಏನೋ, ಐಟಮ್ ಹಾಕೋಕ್ಕೆ ಎಷ್ಟೊತ್ತಾಗುತ್ತೋ ಏನೋ ಅಂತ ಅಂದ್ಬಿಟ್ಟು. ಇನ್ನು ರಿಪೇರಿ ಆಗಲಿಲ್ಲ ಅಂತಂದರೆ ರಜೆನೇ ಮಾಡಬೇಕಾಗತ್ತೆ. ಏನು ರಿಪೇರಿ ಆಗದೆ ಹೋದರೆ ಏನು ಮಾಡೋಕ್ಕಾಗುತ್ತೆ? ಓವನಲ್ಲೇ ಮೇಯ್ನ್ ಓವನ್ನೇ ಬೇಕು ಬೇಯಿಸೋಕ್ಕೆ ಐಟಮ್ಮ. ಹಾಗಾಗಿ ಎಷ್ಟು ಗಂಟೆಗೆ ಬರ್ತಾರೋ ಏನೋ ಅಂದ್ಬಿಟ್ಟು ಅವ್ರಿಗೆ ಫೋನ್ ಮಾಡಿ ಹೇಳಿದರು, ಬೆಳಿಗ್ಗೆ ಬೇಗನೆ ಬನ್ನಿ, ಹಿಂಗೆ ಐಟಮ್ ಎಲ್ಲ ಹಾಕಬೇಕು, ಹಿಂಗೆ ರಿಪೇರಿ ಆಗೋಗೈತೆ ಅಂತ. ಅವ್ರು ಬರ್ತೀನಿ ಅಂತ ಹೇಳಿದರು. ಅದೇ ಟೆನ್ಷನಲ್ಲಿ ಊಟ ಮಾಡಿ ಮಲ್ಕೊಂಡ್ವಿ. ಇವತ್ತಿನ ದಿನ ಈ ಥರ ಆಗಿತ್ತು ನಂದು. Bye bye, good night.